ರೂಪಾಯಿ ಮಾಡೋರು ಗ್ರಾಮ
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ನೀವು.
ನೂರ ಒಂದ್
ಐದ್ ಸಾವಿರ ರೂಪಾಯಿ ಚಿನ್ನ ಮಾಡೋರ, ಎರಡುವರೆ ಸಾವಿರ ರೂಪಾಯಿ ಇತ್ತು ಚಿನ್ನಕ್ಕೆ. ಇನ್ನೂ ಏನೆಲ್ಲ ಮಾಡ್ಬೇಕು ಬಿಜೆಪಿನವರು? ಈಗ ಇನ್ಶೂರೆನ್ಸ್ ಬ್ಯಾಂಕಲ್ಲಿ ಮುನ್ನೂರ ನಲವತ್ತೆರಡು ರೂಪಾಯಿ ಇನ್ಶೂರೆನ್ಸ್ ಕಟ್ಟಾಗ್ತೈತೆ ವರ್ಷಕ್ಕೆ. ಹತ್ತು ವರ್ಷದಿಂದ ದುಡ್ಡು ಎಷ್ಟಾಯ್ತು ಒಂದು ಅಕೌಂಟಿಂದ? ಯಾರು ಏನನ ಅಕ್ಲೈನ್ಮೆಂಟ್ ಕೊಟ್ಟವ್ರ ಬ್ಯಾಂಕ್ನವರು ನಮ್ಗೆ? ಏನ ನಮ್ ಸತ್ರೆ ನಾವು ಹೆಂಡ್ರು ಮಕ್ಳು ಏನಾನ ಕ್ಲೈಮ್ ಮಾಡ್ಕೊಳಕ್ಕಾಗುತ್ತಾ? ಏನ್ ಅಕ್ಲೈನ್ಮೆಂಟ್ ಕೊಟ್ಟವ್ರೆ ಅಂತ ಅಲ್ಲ, ಏನ್ ಅಕ್ಲೈನ್ಮೆಂಟ್ ಕೊಟ್ಟವ್ರೆ ಬ್ಯಾಂಕ್ನವರು? ಮುನ್ನೂರ ನಲವತ್ತೆರಡು ರೂಪಾಯಿ ಇದ್ ಮಾಡ್ತಾರೆ, ಕಟ್ಟಿಸ್ಕೊಂತಾರೆ ವರ್ಷಕ್ಕೆ. ಅದು ಮೋದಿ ಎಲ್ ಐ ಸಿ ಅಂತ ಬಿಟ್ಟು ನಮ್ಗೇನ್ ಅಕ್ಲೈನ್ಮೆಂಟ್ ಕೊಟ್ಟವ್ರೆ? ನಾವು ಸತ್ತಾಗ ನಮ್ಮ ಹೆಂಡ್ರು ಮಕ್ಳು ಚಪ್ಪಲಿ ಸೋರ್ಸ್ಕೊಂಡ್ರು ದುಡ್ಡು ತಗೊಳಕ್ ಆಗಲ್ಲ. ಮತ್ತೆ ಅಕ್ಲೈನ್ಮೆಂಟ್ ಇದ್ರೆ ತಾನೇ ಎಲ್ ಐ ಸಿ ಕಟ್ ಮಾಡ್ಬೇಕು. ಅದಕ್ಕೆ ಈ ತಿಂಗಳು ಹೋಗ್ತೀನಿ, ಅವ್ರಿಗೆ ಹೇಳಿ ಬಂದೀನಿ ಬ್ಯಾಂಕ್ನವ್ರಿಗೆ, ನಮ್ದು ಯಾವ ಎಲ್ ಐ ಸಿನೂ ಬೇಡ, ಇರೋದು ನಾವು ಸತ್ತಾಗ ನಮಗೆ ದುಡ್ಡು, ನಮ್ಮ ದುಡ್ಡು ನಮಗೆ ಇರಲ್ಲ, ಇನ್ನು ಅವ್ರ ದುಡ್ಡು ನಮಗೆ ಎಲ್ಲಿರುತ್ತೆ? ನಾವು ದುಡಿಯೋದು, ನಾವು ತಗೊಂಡೋಗಿ ತಿನ್ನೋದು, ಯಾವ ಇನ್ಶೂರೆನ್ಸು ಬೇಡ. ಯಾಕೆ ನಮ್ಮನೆ ನಮ್ಮ ಹೆಸರು ಹೇಳ್ಕೊಂಡು ಅವ್ರು ಉದ್ಧಾರ ಮಾಡ್ಕೊಳಕ? ಒಂದು ಇಂಕ ಒಂದು ಅಕೌಂಟ್ಗೆ ಮುನ್ನೂರ ನಲವತ್ತೆರಡು ರೂಪಾಯಿ ಅಂದ್ರೆ ಒಂದು ಮನೆಗೆ ಐದು ಐದು ಅಕೌಂಟು ಅಂದ್ರೆ ಎಷ್ಟಾಯ್ತು ದುಡ್ಡು? ಎರಡು ಸಾವಿರ ರೂಪಾಯಿ ಆಯ್ತು ತಿಂಗಳಿಗೆ. ವರ್ಷಕ್ಕೆ ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಆಯ್ತು ಅಂದ್ರೆ ಈಗ ಪೂರ್ತಿ ಇಡೀ ಇದರಲ್ಲಿ ಎಷ್ಟು ಅಕೌಂಟ್ ಇದ್ವು ಅವೆಲ್ಲ ದುಡ್ಡು ಸತ್ತವ್ರಿಗೆ ಎಷ್ಟು ಜನಕ್ಕೆ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ? ಇಲ್ಲ ಮಕ್ಕಳು ಸ್ಕಾಲರ್ಶಿಪ್ ಕೊಟ್ಟಿದ್ದೀರಾ? ಯಾವ್ದು ಕೊಟ್ಟಿದ್ದೀರಾ ಮಕ್ಕಳು ಈ ಸ್ಕಾಲರ್ಶಿಪ್ಪು? ಯಾವುದು ಬಂದಿಲ್ಲ. ಈಗ ನನ್ನ ಮಗನೇ ತಗೊಳ್ಳಿ, ತೊಂಬತ್ನಾಲ್ಕು ಪರ್ಸೆಂಟ್ ತಗೊಂಡಿದ್ದ, ಒಂದ್ ರೂಪಾಯಿ ಸ್ಕಾಲರ್ಶಿಪ್ ಬಂದೈತಾ? ಬಂದಿಲ್ಲ. ಅವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇಲ್ಲ. ಸುಮ್ಮನೆ ಮಾಡೋರೆ, ಏನ್ ಮಾಡೋರೆ ಮಾಡೋರೆ, ಮೋದಿ ಅವ್ರು ಮಾಡೋರೆ ಮಾಡೋರೆ, ಏನ್ ಮಾಡೋರೆ? ಬಡವ್ರ ಮಕ್ಕಳು ನಮ್ ಬೇಡ, ಓದೋ ಹುಡುಗರಿಗೆ ಎಜುಕೇಶನ್ ಅವ್ರಿಗೆ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ ಯಾಕೆ ನಿಲ್ಸಿದ್ರಿ? ಕೊಡ್ಬೇಕು ತಾನೆ. ಬಡವ್ರ ಮಕ್ಕಳು ಓದಿಸ್ತಾವ್ರೆ. ಈಗ ನನ್ನ ಮಗ second year P U C ಅಂದ್ರೆ ನಾನು ಇಲ್ಲಿ ಗೇಮೇ ಮಾಡಿದ್ರೆ ನಾವು ಅವ್ನಿಗೆ ಓದ್ಸೋಕ್ಕಾಗೋದು. ಏನೋ ಒಂದು ಆಶೆನೆ ನಮಗೆ ಸ್ಕಾಲರ್ಶಿಪ್ ಬರುತ್ತಲ್ಲ ಅಂತ ಬಿಟ್ಟು. ಅವೇ ಬರ್ಲಿಲ್ಲ ಅಂದ್ರೆ
ಎಸ್, ಬನ್ನಿ ಹಂಗೆ ಮಾತಾಡ್ಸ್ಕೊಂತ ಹೋಗೋಣ.
ಜಾತಿ ಪಾತಿ ಅದು ವರ್ಗ ಬೇಡ ನಮಗೆ. ಎಲೆಕ್ಷನ್ ಅಲ್ಲಿ ಯಾರೇ ಗೆಲ್ಲಿ ಒಂದು ಒಳ್ಳೇದ್ ಮಾಡ್ಬೇಕು, ಒಳ್ಳೆ ಒಳ್ಳೇದ್ ಕೆಲಸ ಮಾಡ್ಬೇಕು.
ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಬೇಕು.
ಯಾವ ಕೆಲಸ ಯಾವ ಪಕ್ಷನೋ ಬರ್ಲಿ, ಒಳ್ಳೇದ್ ಮಾಡಿದ್ರೆ ಪರವಾಗಿಲ್ಲ ಅನ್ಬೋದು. ಏನ್ ಮಾಡ್ತಾ ಇದ್ದೀರಾ?
Thank you, thank you sir.